ಎಲ್ಲ ಪ್ರಜಾವಾಣಿಯ ವೀಕ್ಷಕ ಬಂಧುಗಳಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ದೀಪಾವಳಿ ಭವಿಷ್ಯವು ವಿಶ್ವಾವಸುನಾಮ ಸಂವತ್ಸರದ ದೀಪಾವಳಿಯಿಂದ ಆರಂಭಗೊಂಡು ಪರಾಭವನಾಮ ಸಂವತ್ಸರದ ದೀಪಾವಳಿಯವರೆಗೆ ಇರುತ್ತದೆ. ಅಂದರೆ 2025ರ ದೀಪಾವಳಿಯಿಂದ 2026ರವರೆಗೆ ಇರುತ್ತದೆ. ಈ ಭವಿಷ್ಯವನ್ನು ನಿಮ್ಮ ಒಳಿತಿಗಾಗಿ ಬಳಸಿಕೊಳ್ಳಿರಿ. ನಾನು ನಿಮ್ಮವ ಡಾಕ್ಟರ್ M.N. Lakshminarasimha Swamy. ಕುಂಭರಾಶಿ. ಕುಂಭರಾಶಿಯ ವ್ಯಾಪ್ತಿಯು ಧನಿಷ್ಠಾ ನಕ್ಷತ್ರದ 3, 4ನೇ ಪಾದಗಳು, ಶತಭಿಷ ನಕ್ಷತ್ರ ಸಂಪೂರ್ಣ, ಪೂರ್ವಾಭಾದ್ರ ನಕ್ಷತ್ರದ 1, 2, 3ನೇ ಪಾದಗಳ ವ್ಯಾಪ್ತಿಯಲ್ಲಿ ಬರುತ್ತದೆ. ರಾಶ್ಯಾಧಿಪತಿ ಶನಿ. ಶುಭ ಸಂಖ್ಯೆ 4, 5, 6 ಮತ್ತು 8. ಶುಭರತ್ನ ನೀಲ, ವಜ್ರ, ಪಚ್ಚೆ ಮತ್ತು ಮರಕತ. ಶುಭವರ್ಣ ಹಳದಿ, ಬಿಳಿ, ಹಸಿರು, ನೀಲಿ. ಶುಭವಾರಗಳು ಬುಧವಾರ, ಶನಿವಾರ, ಶುಕ್ರವಾರ ಮತ್ತು ಗುರುವಾರಗಳು. ಯುವಕರಿಗೆ ವಿದೇಶಿ ವ್ಯಾಮೋಹ ಬಹಳ ಹೆಚ್ಚಾಗಿ ಇರುತ್ತದೆ. ಆದಾಯವು ಕಡಿಮೆ ಇದ್ದು ಅದರಲ್ಲೇ ನಿಭಾಯಿಸಬೇಕು. ಯುವಕರು ಮಾತನಾಡುವಾಗ ಎಚ್ಚರದಿಂದ ಮಾತನಾಡಿರಿ. ನಿಮ್ಮ ಉಡಾಫೆ ಮಾತುಗಳು ನಿಮಗೆ ಉರುಳಾಗಬಹುದು. ರಾಜಕಾರಣಿಗಳಿಗೆ ಅವರು ಕೊಟ್ಟಿದ್ದ ಹಣ ವಾಪಸ್ಸು ಬರದಿರಬಹುದು, ಅಂದರೆ ಹಣ ಮುಳುಗಬಹುದು. ರಾಜಕಾರಣಿಗಳು ಮಾತನಾಡುವಾಗ ಬಹಳ ಎಚ್ಚರದಿಂದ ಮಾತನಾಡಿರಿ. ನಿಮ್ಮ ಮಾತೇ ನಿಮಗೆ ಮುಳುವಾಗಬಹುದು. ಬಂಧುಗಳಲ್ಲಿ ಬಹುತೇಕರು ನಿಮ್ಮ ಜೊತೆ ಸಹಕಾರ ಕೊಡಲು ನಿಲ್ಲುವರು. ಆಸ್ತಿ ಖರೀದಿ ವಿಚಾರದಲ್ಲಿ ಬಹಳ ಎಚ್ಚರದಿಂದಿರಿ. ಮೋಸ ಹೋಗುವ ಸಾಧ್ಯತೆಗಳಿವೆ. ವಿದ್ಯಾರ್ಥಿಗಳಿಗೆ ಮಧ್ಯಮ ಫಲಿತಾಂಶ ಇರುತ್ತದೆ. ಉದರ ಸಂಬಂಧಿ ದೋಷಗಳು ಕೆಲವರನ್ನು ಕಾಡಬಹುದು. ಸಂಗಾತಿಯ ಜೊತೆ ಪ್ರೀತಿ ವಿಶ್ವಾಸಗಳು ಹೆಚ್ಚಾಗುತ್ತವೆ. ಪಿತ್ತ ವಿಕಾರಗಳು ಸಹ ಕೆಲವರನ್ನು ಕಾಡಬಹುದು. ವ್ಯಾಪಾರ ವ್ಯವಹಾರಗಳಲ್ಲಿ ನಿರೀಕ್ಷಿತ ಲಾಭವಿರುವುದಿಲ್ಲ, ಆದರೆ ನಷ್ಟವೂ ಇರುವುದಿಲ್ಲ. ಹಿರಿಯರ ಆಸ್ತಿ ಈಗ ದೊರೆಯುವ ಸಂದರ್ಭಗಳಿವೆ. ರೇಷ್ಮೆ ಬಟ್ಟೆ ನೇಯುವವರಿಗೆ ಸ್ವಲ್ಪ ಹಿನ್ನಡೆ ಇರುತ್ತದೆ. ನಗದು ವ್ಯವಹಾರ ಮಾಡುವಾಗ ಬಹಳ ಎಚ್ಚರವಾಗಿರಿ. ಗುರು ಹಿಂತಿರುಗಿ ಮಿಥುನ ರಾಶಿಗೆ ಬಂದಾಗ ಲಾಭವು ಹೆಚ್ಚುತ್ತದೆ ಹಾಗೂ ನಿರೀಕ್ಷಿತ ಮಟ್ಟದ ಅನುಕೂಲಗಳು ದೊರೆಯುತ್ತವೆ. ಹಾಲಿನ ಉತ್ಪನ್ನಗಳನ್ನು ಮಾರಾಟ ಮಾಡುವವರಿಗೆ ಆದಾಯ ಹೆಚ್ಚುತ್ತದೆ. ಕೃಷಿ ಯಂತ್ರೋಪಕರಣಗಳನ್ನು ಮಾರಾಟ ಮಾಡುವವರಿಗೆ ಆದಾಯ ಹೆಚ್ಚುತ್ತದೆ.
ಸರ್ಕಾರಿ ಅಧಿಕಾರಿಗಳಿಗೆ ಹೆಚ್ಚಿನ ಜವಾಬ್ದಾರಿ ಜೊತೆ ಉನ್ನತ ಸ್ಥಾನ ಕೂಡ ದೊರೆಯುತ್ತದೆ ಹಾಗೂ ಲಾಭವೂ ಹೆಚ್ಚುತ್ತದೆ. ಇನ್ನೂ ಹೆಚ್ಚಿನ ಒಳಿತಿಗಾಗಿ ಕಡಲೆ ಮತ್ತು ಅವರೆಯನ್ನು ದಾನ ಮಾಡಿರಿ. ಈಶ್ವರ ಮತ್ತು ಲಕ್ಷ್ಮಿಯನ್ನು ಧ್ಯಾನ ಮಾಡಿರಿ. ಈ ದೀಪಾವಳಿಯು ನಿಮಗೆಲ್ಲರಿಗೂ ಒಳಿತನ್ನು ಮಾಡಲಿ, ಆನಂದವನ್ನು ಕೊಡಲಿ. ಇಂತಿ ಧನ್ಯವಾದಗಳೊಂದಿಗೆ ಡಾಕ್ಟರ್ M.N. Lakshminarasimha Swamy. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ಪ್ರಜಾವಾಣಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು.